Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಅಯೋಧ್ಯೆಯ ಶ್ರೀ ರಾಮ ಮಂದಿರಕ್ಕೆ ಒಂದು ವರ್ಷ, ಬಿಜೆಪಿ ಶಕ್ತಿ ಕೇಂದ್ರದಿಂದ ನಗರದಲ್ಲಿ ಅನ್ನಸಂತರ್ಪಣೆ. ಅಯೋಧ್ಯೆಯ ಶ್ರೀ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಗೊಂಡು ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಗೋಣಿಕೊಪ್ಪಲಿನ ಬಿಜೆಪಿ ಶಕ್ತಿ ಕೇಂದ್ರದ ಮುಂದಾಳತ್ವದಲ್ಲಿ ಸಾವಿರಾರು ನಾಗರಿಕರಿಗೆ ಬಸ್ ನಿಲ್ದಾಣದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಮುಂಜಾನೆಯೇ ನಗರದ ಗ್ರಾಮ ದೇವತೆಯಾದ ಉಮಾಮಹೇಶ್ವರಿ ದೇವಾಲಯದಲ್ಲಿ ಗೋಣಿಕೊಪ್ಪಲಿನ ಬಿಜೆಪಿ ಶಕ್ತಿ ಕೇಂದ್ರದ ಪ್ರಮುಖರಾದ ಸುರೇಶ್ ರೈ ಮುಂದಾಳತ್ವದಲ್ಲಿ ಪೂಜೆ ಸಲ್ಲಿಸಿದ ಬಿಜೆಪಿ ಪಕ್ಷದ ಪ್ರಮುಖರು ನಗರದ ಲಕ್ಷ್ಮೀ ದೇವಾಲಯ ಹಾಗೂ ಹರಿಶ್ಚಂದ್ರಪುರದ ಮುತ್ತಪ್ಪ ದೇವಾಲಯದ ಆವರಣವನ್ನು ಶುಚಿಗೊಳಿಸಿದರು. ಮಧ್ಯಾಹ್ನದ ವೇಳೆ ನಗರದ ಬಸ್ ನಿಲ್ದಾಣದಲ್ಲಿ ಅವರೆಕಾಳು ಪಲಾವ್ ಹಾಗೂ ಸಿಹಿ ತಿಂಡಿಗಳನ್ನು ಪದಾಧಿಕಾರಿಗಳು ಅಚ್ಚುಕಟ್ಟಾಗಿ ವಿತರಿಸಿದರು.
ಪ್ರಾಣ ಪ್ರತಿಷ್ಠಾಪನೆಯಾಗಿರುತ್ತದೆ. ಇದರ ಸಲುವಾಗಿ ಅನ್ನದಾನ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ದಯವಿಟ್ಟು ಬಸ್ ಸ್ಟ್ಯಾಂಡಿನ ಮುಂಭಾಗ ಮತ್ತು ಮೆಡಿಕಲ್ನ ಮುಂಬನ್ನು ಅನ್ನ ಸಂತರ್ಪಣಾ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ. ದಯವಿಟ್ಟು ಯಾವುದೇ ಸಂಕೋಚನೆ ಮಾಡದೆ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ.
ಖಾಲಿ ನೋಟಲ್ಲಿ ಖಾಲಿ ಹಚ್ಚಿ ಸ್ವೀಟ್. ನಮಸ್ತೆ ಸರ್, ಚೆನ್ನಾಗಿ ಹಿಡೀರಿ ಇನ್ನೆಲ್ಲ. ಊಟ ಬಿಸಿ ಉಂಡೆ, ಬಿಸಿ ಬಿಸಿ ಇದೆ. ಹಿಂದೆ ಹಿಡಿತಾರೆ, ಮುಂದೆ.
ಬಸ್ಸಿನ ದಯವಿಟ್ಟು ಬಂದು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಕೈ ತೊಳೆಯಲು ವೈಷ್ಣವಿ ಮೆಡಿಕಲ್ ಮುಂಭಾಗದ ಟ್ಯಾಂಕರ್ನಲ್ಲಿ ಕೈ ತೊಳೆಯಬೇಕು. ನೀರಿನ ವ್ಯವಸ್ಥೆ ಪಿಕಪ್ನಲ್ಲಿದೆ, ಅದು ಕುಡಿಯಲು ಮಾತ್ರ ಯೋಗ್ಯತೆ ಯೋಗ್ಯ. ಪ್ರಸಾದವನ್ನು ಸ್ವೀಕರಿಸಿದ ನಂತರ ಮತ್ತೊಬ್ಬರಿಗೆ ಅನುವು ಮಾಡಿಕೊಡಬೇಕು. ಸ್ವಲ್ಪ ಹಿಂಭಾಗದಲ್ಲಿ ನಿಂತು ಪ್ರಸಾದವನ್ನು ಸ್ವೀಕರಣೆ ಮಾಡಬೇಕಾಗಿ ವಿನಂತಿ.
ಲಾಸ್ಟಿಗೆ ಹೋಗಿ ಸ್ವೀಟ್ ತಗೊಳ್ಳಿ.
ದಯವಿಟ್ಟು ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ಸಾರ್ವಜನಿಕರು ಬಂದು ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ. ಪ್ರಸಾದವನ್ನು ಸ್ವೀಕರಿಸಿದ ನಂತರ.
ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಜನರು ಅನ್ನ ಸಂತರ್ಪಣೆ ಸ್ವೀಕರಿಸಿದರು.
ಇವತ್ತಿಗೆ ರಾಮ ಮಂದಿರ ಉದ್ಘಾಟನೆಯಾಗಿ ಒಂದು ವರ್ಷ ಆಯಿತು. ಅದರ ಪ್ರಯುಕ್ತ ಮೊನ್ನೆ ಹದಿನಾರನೇ ತಾರೀಕು ಸ್ವಚ್ಛತಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಗೋಣಿಕೊಪ್ಪಲಿರುವ ದೇವಸ್ಥಾನಗಳನ್ನೆಲ್ಲ ಸ್ವಚ್ಛತೆ ಮಾಡಿ ನಾವು ಇವತ್ತು ಇಪ್ಪತ್ತೆರಡನೇ ತಾರೀಕು ಒಂದು ವರ್ಷ ಆದ ಪ್ರಯುಕ್ತ ಎಲ್ಲ ರಾಮ ಭಕ್ತರಿಗೆ, ಎಲ್ಲ ಭಕ್ತಾದಿಗಳಿಗೂ ನಾವು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪ್ರಯುಕ್ತ ಈಗ ಬಸ್ ಬಸ್ ಸ್ಟ್ಯಾಂಡ್ನಲ್ಲಿ, ಗೋಣಿಕೊಪ್ಪ ಬಸ್ ಸ್ಟ್ಯಾಂಡ್ನಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ನೆರವೇರಿಸುತ್ತಿದ್ದೇವೆ.
ಕಾರ್ಯಕ್ರಮದಲ್ಲಿ ಬಿಜೆಪಿ ಶಕ್ತಿ ಕೇಂದ್ರದ ಪ್ರಮುಖ್ ಸುರೇಶ್ ರೈ, ಜಿಲ್ಲಾ ಒಬಿಸಿ ಮೋರ್ಚಾ ಸದಸ್ಯ ಅಕ್ಷಯ್, ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮನ್ನಕ್ಕಮನೆ ಸೌಮ್ಯ ಬಾಲು, ರತಿ ಅಚ್ಚಪ್ಪ, ವಿವೇಕ್ ರಾಯ್ಕರ್, ಕೊಣಿಯಂಡ ಬೋಜಮ್ಮ ಸೇರಿದಂತೆ ಪಕ್ಷದ ಪ್ರಮುಖರುಗಳಾದ ಲಕ್ಷ್ಮೀ ರೆಡ್ಡಿ, ಕಾವೇರಿ, ಜ್ಯೋತಿ, ಸುಬ್ರಮಣಿ, ಗುಮ್ಮಟಿರ ದರ್ಶನ್, ಮುದ್ದಿಯಂಡ ಮಂಜು ಸೇರಿದಂತೆ ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.